ಅತ್ತೆಮ್ಮ, ಎಷ್ಟು ಬೇಜಾರು ಮಾಡ್ಕೊಂಡಿದ್ದೀ? ಇರ್ಲಿ ಬಿಡು, ಸುಮ್ಮನೆ ಇರು. ರಾಜಿ ಅಕ್ಕಾಗ ಏನೂ ಆಗಂಗಿಲ್ಲ. ಆಕಿ ಭಾಳ ಗಟ್ಟಿಗಿತ್ತಿದಾಳ, ಆಕಿಗೆ ಏನಾಗ್ತತಿ? ನೀ ಯಾಕೆ ಇಷ್ಟು ಯೋಚನೆ ಮಾಡ್ತಿದ್ದಿ? ಆಕಿಗೆ ಏನು ಆಗ್ದಂಗ ದೇವ್ರ ಕಾಪಾಡಿ ಕಾಪಾಡ್ತಾನ, ನೀನು ಏನು ಯೋಚನೆ ಮಾಡಬೇಡ. ಅಲ್ಲ, ಜೊತೆಗಿದ್ದಾಗ ಅಷ್ಟು ಬೈತಿದ್ದಿ ರಾಜಿ ಅಕ್ಕನ, ಒಂದು ಕೆಲಸ ಮಾಡ್ತಿದ್ರು ಬೈತಿದ್ದಿ, ಏನು ಮಾಡ್ತಿದ್ರು ಬೈತಿದ್ದಿ, ಬರೀ ಆಕಿನ ಅಳಿಸೋದ ಮಾಡ್ತಿದ್ದಿ. ಈಗೇನ ಸಾಯ ಅಂದ್ರೆ ಸಾವು ಬದುಕಿನ ಮಧ್ಯೆ ಇವಾಗ ಗೆದ್ದಾಗ ಆಕೆಗೆ ನೆನೆಸ್ಕೊಂಡ ಇಷ್ಟು ಅಳಾತಿಲ್ಲ, ನನಗೆ ಇದೊಂಥರ ಆಶ್ಚರ್ಯ ಅಂತ ಅನ್ಸಾತಿ. ಅವಾಗ ನೋಡಿದ್ರೆ ಹಂಗೆ ಮಾಡ್ತಿದ್ದಿ, ಇವಾಗ ನೋಡಿದ್ರೆ ಹಿಂಗೆ ಮಾಡತ್ತಿದ್ದಿ, ಯಾಕಂತ ನನಗೆ ಅರ್ಥನ ಆಗಲ್ತು. ನಿನಗೆ ಆಕಿ ಮ್ಯಾಗ ಪ್ರೀತಿ ಐತೋ ಇಲ್ವೋ ಒಂದು ತಿಳಿವಲ್ತು. ಆಕಿ ಮ್ಯಾಗ ಪ್ರೀತಿ ಇದ್ದಿದ್ರ ನೀನು ಯಾಕೆ ಮಾಮಗ ನನ್ ಕೊಟ್ಟ ಮದ್ವೆ ಮಾಡಿಸ್ತಿದ್ದಿ? ಹೇಳತ್ತಮ್ಮ, ಹೇಳು. ಹೌದ್ವಾ ಹೌದು, ಇದ್ದಾಗ ಬೈತಿದ್ನಿ, ಈಗ ಆಕಿ ಏನಾಕತ್ತೋ ಅಂತ ಹೇಳಿ ಚಿಂತೆ ಬಂದು ಬಿಟ್ಟತಿ. ಯಾಕಂತಂದ್ರ ಪಾಪ ಎಷ್ಟ ಮಾಡಿದ್ರು ನಮ್ಮ ಮನ್ಯಾಗ ಓಡಾಡ್ಕೊಂತ ಇದ್ದಾಕಿ, ಅವ್ರವಾಗ ಒಬ್ಬ ಆಕೆ ಮಗಳ, ಈಗ ಆಕಿ ಏನಾರ ಆದ್ರ ಏನು ಮಾಡೋದು? ಮೊನ್ನೆ ಸಿದ್ದಪ್ಪನ ಸತ್ತಿದ್ ನೋಡಿ ನನಗೆ ಗಾಬರಿ ಆಗ್ಬಿಟ್ಟೈತಿ. ಅಂಥದ್ರಾಗ ನಮ್ಮ ರಾಜಿಗೆ ಏನಾರ ಆದ್ರೆ ಏನು ಮಾಡೋದು? ಆಕಿಗೆ ಏನೂ ಆಗ್ಬಾರ್ದು, ಯಾಕಂದ್ರೆ ಆಕಿ ಒಳ್ಳೆಯಾಗೇನ ಏನೋ ಒಂದ್ಸರಿ ತಪ್ಪು ಮಾಡ್ಯಾಳ ಅಂತೇಳಿ ಪದೇ ಪದೇ ಹಂಗ ಮಾಡ್ತಾಳೇನ. ಆದ್ರ ದೇವ್ರ ಆಕಿಗೆ ಯಾಕೆ ಹಿಂಗೆ ಮಾಡಿದ ನನಗೆ ಗೊತ್ತಾಗ್ಲಿಲ್ಲ. ಯಾ ಬಾಡ್ಕೋ ಅದನ್ನ ಚುಚ್ಚಿದನ್ಲ, ಅವನು ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ, ಅವಂದ ತೆಲ್ಲಿನ ಹೊಡೆದು ಬಿಡ್ತಾನ ಅವಂದ. ಹಾಂ ಪಾಪ ಏನು ಮಾಡಿಲ್ಲ ನನ್ನ ಸೊಸಿ, ಅಕ್ಕಿಗೆ ಬಂದ ಹಿಂಗೆ ಮಾಡಿ ಹೋಗಿದ ನಾವು ಬಾಡ್ಕೋದಂತ ಕಾಸ. ಅತಿ ರಾಜಿ ಏನು ಮಾಡಾಕತ್ತೀರಿ? ಯಾರು ಬಂದ್ರು ನೋಡು, ಬಂದಿರ್ಬೇಕೇನೈಕೆ? ಕಮಲಿ ಬಂದಾಳೋ ಏನು ಈಕೆ ಬಂದಾಳ, ಶಾಂತ ಬಂದಾಳೋ ನೋಡು ಒಂದೀಟ ನೋಡಿ, ಯಾರಿಲ್ಲ ಅಂತ ಹೇಳಿ ಕಳಿಸ್ಬಿಡು. ನನಗೆ ಯಾರ ಜೊತೆ ಮಾತಾಡೋಕ್ಕೂ ಮನಸ್ಸಿಲ್ಲ. ಕಮಲವ್ ಬಂದ್ರ ಕರಿ ಒಳಗೆ. ಅಲ್ಲ ಈಗ ಈಗ ಬಂದಾಳ ಈಕಿಗೆ ಏನು ಈಗ ಸುದ್ದಿ ಬಂದತೆ ಏನು? ಕರಿಯಾಗಿ ಬಂದಿದ್ರಕಿ ಒಂದು ಕೈ ನೋಡ್ಕೋತಾನ ಕೆರೆಕಿನ ಮುಳಾನ. ಈಗ ತಂಗಿ ಹಿಂಗಾಗೈತೆ ಅನ್ನೋದು ಗೊತ್ತಿಲ್ಲ ಏನಕ್ಕಿಗೆ? ಹಾಂ ಬಂದು ನೋಡ್ಕೊಂಡು ಹೋಗಕ್ಕೆ ಗೊತ್ತಾಗಲ್ಲ ಊರು ಮುಳಾಗ. ಹಾಂ ಕರೀಲಕಿನ, ಆಕಿದ ಧ್ವನಿ ಇದ್ದಂಗೆ ಐತಿ, ಕರೀಲಕಿನ. ಯಾರು ಯಾರು ಬರ್ರಿ ಒಳಗ. ನಾನು ಕಮಲವ್ವ. ಯಾಕೆ ಅತ್ತೆವ ಇಷ್ಟು ಸಪ್ಪಗ ಕುಂತಾರ? ಏನಾತ ಅತ್ತೆವ? ಹಾಂ ಹಿಂಗ್ಯಾಕೆ ಕುಂತಾರಿ? ನನಗೆ ಯಾಕೋ ನೀವು ಹಿಂಗೆ ಕುಂತಿದ್ ನೋಡ್ರಿ, ಆರಾಮಿಲ್ಲ ನಿಮಗ? ಅಯ್ಯೋ ಹಂಗೇನಿಲ್ಲಕ್ಕ, ಅದು ರಾಜಿ ಅಕ್ಕಾಗ ಸ್ವಲ್ಪ ಹುಷಾರಿಲ್ಲ, ದವಾಖಾನೆಗೆ ಅದಾಳಲ್ಲ, ಅದಕ್ಕಾಗಿ ಅತ್ತೆಮ್ಮ ಇಷ್ಟು ಬೇಜಾರು ಮಾಡ್ಕೊಂಡು ಕುಂತಾಳ. ಪಾಪ ಇದ್ದಾಗ ಬೈತಿದ್ನಿ, ಈಗ ನೋಡಿದ್ರಕ್ಕಿ ಹಿಂಗಾಗೈತೆ ಅಂತೇಳಿ ಭಾಳ ಮನ್ಸಿಗೆ ತೊಗೊಂಡು ಕಾಸ ಕುಂತಿದ್ರೆ ನಾನು ಸಮಾಧಾನ ಮಾಡತ್ತಿದ್ ನೋಡ್ದ. ಬಾ ಅಕ್ಕ ಕುಂದ್ರ ಬಾ. ಈಗ ಈ ಕಡೆ ಬಂದಿಲ್ಲ, ಹೆಂಗದಾಳ ನಿಮ್ಮ ಚಿಗು, ಆರಾಮದಾರನ? ಹಾಂ ರಾಜಿಗೆ ರಾಜಿಗೆ ಏನಾಯ್ತು? ಎಲ್ಲ ರಾಜಿ? ಆಕಿ ಜೊತೆ ಮಾತಾಡಕಂತ ನಾನು ಬಂದ್ರೆ ಆಕಿಗೆ ಆರಾಮಿಲ್ಲನ? ಏನಾಗೈತಿ? ಯಾಕೋ ಮನ್ಸಿಗೆ ಒಂಥರ ತಳಮಳ ಆಗೈತಲ್ಲ, ಏನಾಗೈತೆ ಹೇಳ ನಿತ್ಯ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನೋಡ್ರಿ ಎಲ್ಲರೂ ಕೇಳೋದು ಒಂದೇ, ಇವಾಗಿಂದ ನಾನು ವಿಡಿಯೋಸ್ನ ಡೈಲಿ ಏನಿಲ್ಲ ಅಂದ್ರೂ ಒಂದು ಎರಡು ಮೂರು ಅಪ್ಲೋಡ್ನ ಮಾಡ್ತೀನಿ. ಆದರೆ ವ್ಯೂಸ್ ಜಾಸ್ತಿ ಬರಬೇಕು. ಒಂದು ವಿಡಿಯೋಗೆ ಏನಿಲ್ಲ ಅಂದ್ರೆ ಒಂದು ಎರಡು ಸಾವಿರ ಆದರೂ ಬರಲಿ ಮಿನಿಮಮ್ ಸಾಕು, ಅದಕ್ಕಿಂತ ಜಾಸ್ತಿ ನಾನು ಏನು ಕೇಳಲ್ಲ ಅಂತ ಕೇಳ್ಕೊತೀನಿ. ಇವತ್ತಿಂದ ನೀವು ಇಂಟ್ರೆಸ್ಟ್ ಕೊಟ್ಟು ನೋಡಿ. ವಾರಗಿತ್ತಿಯರ್ದು ತುಂಬ ಚೆನ್ನಾಗಿದೆ ಸ್ಟೋರಿ. ಯಾವ ರೀತಿ ಜಗಳ ಇದೆ ಅಂದರೆ ಅದನ್ನು ನೋಡಿದ್ರೆ ನಿಮ್ಗೆ ನಗುನೂ ಬರುತ್ತೆ, ಈ ಕಡೆ ಇಂಟ್ರೆಸ್ಟ್ ಕೊಟ್ಟು ನೀವು ನೋಡ್ತೀರಾ, ಆ ರೀತಿ ಒಂದು ಸ್ಟೋರಿ ಇದೆ, ಅದು ಕೂಡ ಬರುತ್ತೆ. ಸೊ ಇವಾಗ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಕನ್ನ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಯಾವ ಅಂತ ಟೈಪ್ ಮಾಡಿ, ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇನ್ನೊಂದು ಏನಂತಂದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆಲ್ಲರಿಗೂ thank you so much. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವ್ಯೂಸ್ ಮಾತ್ರ ಜಾಸ್ತಿ ಬರಬೇಕು ಅಂತ ಕೇಳ್ತಾ ಇದ್ದೀನಿ. ಇಷ್ಟೇನಾದ್ರು ಸರಿಯಾಗಿ ವಿಡಿಯೋ ಹಾಕೋಕ್ಕಾಗಲಿಲ್ಲ, ನಿನ್ನೆ ಮೊನ್ನೆ ಕೂಡ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಸೊ ಯಾಕಂತಂದರೆ ಊರಿಗೆ ಬರ್ತಾ ಇದ್ದೆ, ಸೊ ಜರ್ನಿಲಿದ್ದೆ, ಹಾಗಾಗಿ ವಿಡಿಯೋಸ್ ಹಾಕಲಿಲ್ಲ. ಇವತ್ತು ನೋಡಿ ಊರಿಗೆ ಬಂದಿದ್ದೀನಿ. ಸೊ ಹಾಗಾಗಿ ನಿಮಗೋಸ್ಕರ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಾಕ ಯಾರೋ ರಾಜಿ ಅಕ್ಕಾಗ ಚಾಕು ಚುಚ್ಚಿ ಬಿಟ್ಟಿದ್ರು, ನಾವು ನೋಡಲಿಲ್ಲ, ಯಾರೇನೋ ಅಕ್ಕಂದು ಸೌಂಡು ಬರಲಿಲ್ಲ. ಆಮೇಲೆ ಬಿದ್ದ ಉಳಿ ಆಡತ್ತಿದ್ಲಂತ. ಅತ್ತೆಮ್ಮ ಹೋಗೋಣ ಅಂದ್ರೆ ಅವ್ರು ನೋಡಿ ಗಾಬರಿ ಆಗಿ ಮತ್ತು ಮಾಮಾದೆಲ್ಲ ಸೇರಿ ದವಾಖಾನೆಗೆ ಅಡ್ಮಿಟ್ ಮಾಡಿದ್ದು. ಯಾ ನಿನಗೆ ಸುದ್ದಿಲ್ಲೇನ? ಎಲ್ಲ ಊರಿಗೆಲ್ಲ ಗೊತ್ತೈತಿ, ನಿನಗೆ ಗೊತ್ತಿಲ್ಲೇನ? ಅಯ್ಯೋ ಶಿವನ, ಚಾಕು ಚುಚ್ಚಿದ್ರ ಹೊಟ್ಟೆಯಾಗ. ಅಯ್ಯೋ ದೇವ್ರ, ಯಾರು ಅವ್ರ ಮನೆ ಹಾಳಾಗ್ಲಿ, ಯಾರು ನನ್ನ ರಾಜಿಗೆ ಚಾಕು ಚುಚ್ಚಿದಾರ? ಅಯ್ಯೋ ಇಲ್ಲ ಯವ್ವ, ನನಗೆ ಸುದ್ದಿ ಬಂದಿಲ್ಲ. ನಾನು ನನ್ನ ಮಗನ ನೋಡಾಕ ಹೈದಕ್ಕೆ ಹೋಗಿದ್ನಿ ಹಾಸ್ಟೆಲ್ಗೆ, ಅದಕ್ಕಾಗಿ ನನಗೆ ಸುದ್ದಿ ಬಂದಿಲ್ಲ. ಅಯ್ಯೋ ದೇವ್ರ, ಇಲ್ಲ ಅಂದ್ರೆ ನಾನು ಬರ್ತೀನೇನ? ಆಕಿ ಅಂದ್ರೆ ನನಗೆ ಎಷ್ಟು ಇಷ್ಟ ಆಗುತ್ತೆ ನಿನಗೆ, ನನಗೆ ಭಾಳ ಇಷ್ಟ ಆಕಿ. ನನ್ನ ಸ್ವಂತ ತಂಗಿ ಹಂಗೆ ನೋಡಿದ್ರೆ ನನಗೆ ಆಕೆ ಹೆಂಗೋ ಹಿಂದೆ ಮುಂದೆ ಬೈವಾಳ ಏನಾರ ಮಾಡವಾಳಕಂತ ಬಿತ್ತು ರೀ. ಆದರೂ ಇಷ್ಟ ಮಾಡಿರೋ ಆಕೆ ನನ್ನ ತಂಗಿ ಅಂತ ಅನ್ಕೊಂಡಿದ್ನಿ ನಾನು. ಯಾವ ನನ್ನ ಮಗ ಚುಚ್ಚಿದೆ ಯವ್ವ ಚಾಕೋನ, ಈಗ ಹೆಂಗೆ ಅದಾಳಕ್ಕೆ ಆಕೆ ನಾನು ನೋಡ್ಬೇಕಲ್ಲ, ಕರ್ಕೊಂಡು ಹೋಗ್ತೇನೆವ ನಿತ್ಯ. ಹಳೆ ಮೂಳ ಈಗ ಬಂದಾಳ ಈಗ. ಅಲ್ಲ ಮನ್ಯಾಗ ಏನಾಗತೈತಿ ಏನಿಲ್ಲ, ಮನಿದೊಂದೀಟು ಏನಾರ ಯೋಚನೆ ಮಾಡ್ತಿದಿ? ಬರೇ ನಿಂದ ನೀನ ಅಡ್ಡಾಡೋದು, ಮಕ್ಕಳ ಮರಿ ಆಕಿ ಈಕಿ ಅಂತೇಳಿ. ಆಕಿ ಗಂಡ ಸತ್ತ, ಆಕಿನ ಅವ್ರ ಮನೆಗೆ ಹೋಗಿ ಬಿಟ್ಟು ಬರಾಕ ನಿನಗೆ ದಾಡಿ. ಇಲ್ಲಿ ಮನೆಗಿನ ಕೆಲಸ ಯಾರು ಮಾಡ್ತಾರ? ಮನ್ಯಾಗ ಇಂಥದ್ದೆಲ್ಲ ಆದಾಗ ಇಲ್ಲಿರೋದು ಬಿಟ್ಟ ಅಲ್ಲೇ ಕುಂತಿದ್ದೀನ. ನಿನ್ನ ಒಂದೀಟು ನಾಚಿಕೆ ಮಾನ ಮರ್ಯಾದೆ ಅನ್ನೋದೈತಿ. ಅಯ್ಯೋ ಅತ್ತಿರ, ನನಗೆ ಗೊತ್ತಿದ್ದಿದ್ರೆ ನಾನು ಬರ್ತಿದ್ದೀನಿ ರೀ ಅತ್ತಿರ, ನಾನೇನು ಬರಂಗಿಲ್ಲ ಅಂತನೇನ್ರಿ. ಆದರೆ ಏನು ಮಾಡಿದ್ರಿ, ನನಗೆ ಗೊತ್ತಿಲ್ಲದಕ್ಕಾಗಿ ನಾನು ಬಂದಿಲ್ಲ. ನಾನು ಹಂಗೆ ಚಿಕ್ಕವನ ಮನೆಗೆ ಬಿಟ್ಟು ಅಲ್ಲಿ ಒಂದು ದಿನ ಉಳಿದ್ನಿ ಅಷ್ಟೇ ರೀ. ಬಿಟ್ಟಾಕಿನ ಅಂದ್ರೆ ನಾನು ಮತ್ತೆ ಒಳ್ಳೆ ಹುಡುಗರು ನೋಡಕ್ಕೆ ಹೋಗಿದ್ನಿ, ಅಲ್ಲಿ ಎರಡು ದಿನ ಇದ್ದು ಬನ್ನಿ. ಅದಕ್ಕಾಗಿ ನನಗೆ ಗೊತ್ತಾಗಿಲ್ಲ ರೀ ಅತ್ತಿರ, ಗೊತ್ತಾಗಿಲ್ಲ. ನೀವು ನೋಡಿದ್ರೆ ನನಗೆ ಹಿಂಗೆಲ್ಲ ಬೈಯಕತ್ತೀರಿ. ಗೊತ್ತಿದ್ದಿದ್ರೆ ನಾನೇನು ಬರ್ತಿರ್ಲಿಲ್ಲ ಏನ್ರಿ? ಇಂಥ ಪರಿಸ್ಥಿತಿಯಾಗ ನಾನು ಬರ್ತಾ ಇರ್ತೀನಿ ರೀ. ಎಂಥ ಪರಿಸ್ಥಿತಿ ಇದ್ರು ಕೂಡ, ಸಾಯುವಂಥ ಪರಿಸ್ಥಿತಿ ಇದ್ರು ನಾನು ಬರ್ತಿದ್ದೀನಿ ರೀ. ಆದ್ರೆ ರಾಜಿಗೆ ಹಿಂಗಾಗೈತೆ ಅಂತ ನನಗೆ ಗೊತ್ತಿಲ್ಲ ರೀ. ಯಾರು ನನಗೆ ಹೇಳೇ ಇಲ್ಲ. ಹೇಳಿದ್ರು ನಾನು ಬಿಡ್ತಿರ್ಕಿಲ್ರಿ. ನಾನು ಬಂದ ನೋಡ್ಕೊಂಡು ಹೋಗ್ತಿದ್ನಿ, ಇಲ್ಲೇ ಉಳಿತಿದ್ನಿ ಆಕೆ ಅಂತ ಕನ. ಈಗ ರಾಜಿ ಎಲ್ಲಿದಾಳ್ರಿ? ಆಕೆ ನಾನು ನೋಡ್ಬೇಕಲ್ಲ, ನನ್ನನ್ನು ಕಳಿಸ್ತಾರನ, ನಾನು ನೋಡ್ಬೇಕು ಅಂತ ಸಲ ಆಕೆ ನೋಡ್ಬೇಕು. ಹಳೆ ಮೊಳ ತಂದ ಕಾಸ ಎಲ್ಲ ಮುಗಿದ ಮೇಲೆ ಬರ್ತಾರಲ್ಲ, ಹಂಗೆ ಬಂದಾಳ. ಏನು ಈ ಮನೆ ಬೀಗ್ರಿಕಿ? ಹ್ಞೂ ಇಲ್ಲಿ ಇದನ್ನ ಮಾಡಕ್ ಬಂದಾಳ ಬೀಗ್ತಾನ ಈಗ ಹೊಸಾಗಿ. ಹ್ಞೂ ಈ ಹುಚ್ಚು ಮೊಳ ತಂದ ಕಾಸ ಮನ್ಯಾಗಿನ ಕೆಲಸ ಮಾಡ್ಕೋ, ಹೊಕ್ಕಾಳಂತ ಹೊಕ್ಕಾಳ, ಆರಾಮ್ ಹೋಗಿ ಮಾತು ಹಚ್ಕೊಂಡು ಕುಂದ್ರಾಕಲ್ಲಿ. ಹ್ಞೂ ಮನ್ಯಾಗ ಕೆಲಸ ಆತದ ಅಂತೇಳಿ ಅಲ್ಲಿ ಆಕಿ ನೋಡ್ಕೋತಾನಂತೆ ಹೋಗಿ ಕುಂದಿರ್ತಾಳ. ಅಲ್ಲೇ ನಿತ್ಯ ಹೊಕ್ಕಾಳು, ಮನೆಗೆ ಕೆಲಸ ಮಾಡ್ಕೋ, ಕೆಲಸ ಮುಗಿಸಿ ಎಲ್ಲ ಹಂಗೆ ಬಿದ್ದೈತೆ. ಅದನ್ನ ಯಾರು ಮಾಡ್ಬೇಕದನ್ನ? ನಾವು ಈಗ ಬಂದು ಬರೋದು ಬಂದು ಮತ್ತು ದ್ಯಾಸ ಎಲ್ಲ ಆಕಿ ಕಡೆ ನನ್ನ ಐತಿ. ಆಕಿಗೆ ಆಪ್ರೇಷನ್ ಮಾಡಿದಾಳ. ಇದೆಲ್ಲ ಏನು ಗೊತ್ತಿರ್ತೈತಿ ನಿನಗೆ? ನಿನ್ನ ಮಕ್ಕಳ, ನಿನ್ನ ಮನಿ, ಚಿಗವ್ವ ಚಿಗಪ್ಪ ದೊಡ್ಡಪ್ಪ ಮಾವ ಅಣ್ಣ ತಮ್ಮ, ಬರೇ ಇದಾತ್ ನಿಂದ್ರ ಹೊಸ ಬರೀ ಒಂದು ಈಟ ಮನೆ ಕಡೆ ಹೆಸನ ಗೊತ್ತೈತೆ ನಿನಗೆ? ಹಾಂ, ಮನ್ಯಾಗ ಏನಾಗತೈತಿ, ನಮ್ಮ ಅತ್ತಿ ಮಾವ ಹೆಂಗದಾರು, ನಮ್ಮ ಅಣ್ಣ ತಮ್ಮರು ಹೆಂಗದಾರು, ನನ್ನ ನಾದ್ನ್ಯಾರು ಹೆಂಗದಾರು, ನನ್ನ ವಾರ ಈತಾರ ಹೆಂಗದಾರು ಅಂತ ಕೇಸ ಒಂದು ಈಟ ಏನಾರ ಐತಿ ತಲ್ಯಾಗ? ಬರೇ ನಿಂದ ನಿಂದ್ರ ಸಾಯ್ತಿದಿ, ನಿಂದ್ರಾಗ ಸಾಯ್ತಿದಿ. ಒಂದ್ ದಿನಾರ ಚಂದಕ ಮನೆಗೆ ಬಂದ ಇದ್ದಿದ್ದ ಮನ್ಯಾಗ ಏನು ಕೆಲಸ ಮಾಡ್ಕೊಂತ? ಹಾ ಕೆಲಸ ತತ್ಲ ಇಲ್ಲಿ ಮನ್ಯಾಗ. ಮಂದಿ ಮನ್ಯಾಗ ಕೆಲಸ ಮಾಡಕ ಕೆಲಸ ತಂಗಿಲ್ಲ ನಿನಗ, ನಮ್ಮ ಮನೆ ಕೆಲಸ ಮಾಡಕ ಕೆಲಸ ತತ್ತಿ ನಿನಗೆ ಹುಚ್ಚು ಮುಳಾಗ.
ಅಯ್ಯೋ ಅತ್ತಿರ, ಹಿಂಗೆಲ್ಲ ಅನ್ಬೇಡ್ರಿ ಅತ್ತಿರ. ನನಗೆ ಗೊತ್ತಿದ್ದಿದ್ರೆ ನಾನು ಬರ್ತಿದ್ದೇನ್ರಿ ಅತ್ತಿರ, ನಾನು ಬರ್ತಾ ಇರ್ತಿದ್ದೀನಿ ರಾಜಿಗೆ ಹಿಂಗಾಗೈತೆ ಅಂತ ಗೊತ್ತಿದ್ದಿದ್ರೆ ನಾನು ಬರ್ತಿರ್ಲಿಲ್ಲ ಅತ್ತಿರ. ಹೇಳ್ರಿ ನೀವು. ಪಾಪ ರಾಜಿ ಎಷ್ಟು ಒಳ್ಳೆ ಆಕಿ ಆಕಿಗೆ ಯಾಕೆ ಹಿಂಗಾತು? ಯಾರವ ಚಾಕು ಚುಂಚಿದವ ಅವನು ಮಾತ್ರ ಸುಮ್ಮನೆ ಬಿಡಬಾರ್ದು ಅತ್ತಿರ, ಸುಮ್ಮನೆ ಬಿಡಬಾರ್ದು. ಅವನ ಜೈಲಿಗೆ ಹಾಕ್ಸ್ಬೇಕ್ರಿ. ಆ ದೇವರು ಅವನ ಮಾಡಿದಕ್ಕ ತಕ್ಕ ಶಿಕ್ಷೆ ಕೊಟ್ಟೆ ಕೊಡ್ತಾನ್ರಿ, ಕೊಟ್ಟೆ ಕೊಡ್ತಾನ. ನಮಗ ಗೊತ್ತೈತಿ ಯಾರನ್ನ ಯಾವಾಗ ಹೆಂಗೆ ಒಳಗೆ ಹಾಕಿಸ್ಬೇಕು, ಯಾರನ್ನ ಕಡೆಯಿಂದ ಏನು ಮಾಡಿಸ್ಕೋಬೇಕು ಅನ್ನೋದು ಎಲ್ಲ ನನಗೆ ಚಂದಾಗ ಗೊತ್ತೈತಿ. ನೀನು ಹೋಗಿ ಮನೆಗೆ ಏನು ಕೆಲಸ ಮಾಡ್ಕೊಂತ ನಾಯಿಗೆ ನಂಗೆ ಇಲ್ಲೇ ಬಿದ್ದಿರಿ. ಈ ಮನೆ ಬಿಟ್ಟ ಹೊರಗೆ ಕಾಲಿಡ್ದಂಗೆ ನೀನು ಅಲ್ಲಿ ಹೋದ್ನೆ ಇಲ್ಲಿ ಹೋದ್ನೆ ಅಕ್ಕಿ ಮನೆಗೆ ಹೋದ್ನೆ ಅಕ್ಕಿ ಮನೆಗೆ ಹೋದ್ನೆ ಅಂತ ಮಾಡಿ ನೋಡು. ಆಮ್ಯಾಗ ನೀನು ಈ ಯಾವತ್ತು ಈ ಮನಿನ ಋಣನ ಮುಗಿದು ಹೋಕ್ಕತ್ ನಿನ್ನ. ಈ ಮನೆಗೆ ಬರ್ದಂಗ ನೀನು ನಿನ್ನ ಯಾವತ್ತು ಇದ ಲಾಸ್ಟ್ನಿಂದ ಇಲ್ಲೇ ಇದ್ದೆ ಚಂದಾಗ ಚಲೋ, ಇಲ್ಲ ಅಂದ್ರ ಈ ಮನೆಗೆ ಕಾಲಿಡಕ್ಕೆ ಹೋಗ್ಬೇಡ ನೀನು. ಅತ್ತ ನಡೆದು ಬಿಡ್ ನಮ್ಮ ಮನೆ ಬಿಟ್ಟ ಹುಚ್ಚು ಮೊಳ ತಂದ ಕಾಸ. ಅಯ್ಯೋ ಅತ್ತಿರ, ಒಂದ ಒಂದ್ಸರಿ ನೋಡ್ದೇನ್ರಿ ರಾಜಿ ನೋಡಕ್ ನಾನು ಕರ್ಕೊಂಡು ಹೋಗ್ರಿ ಅತ್ತಿರ. ನೋಡಿ ಕೇಸ್ ಮಾತಾಡ್ಸಿ ಬಂದ್ಬಿಡ್ತೇನ್ರಿ. ಮತ್ ನಮ್ಮ ಅಕ್ಕ ಬರ್ಲಿಲ್ಲ ಅಂತ ಕೇಸ್ ಹಾಕಿ ಕೊರಗ್ ಬರ್ತೀನಿ. ಮತ್ತೆ ಅಕ್ಕಿಗೆ ಅನಿಸುತ್ತಲ್ಲ, ಅಯ್ಯೋ ನಮ್ಮಕ್ಕ ಎಲ್ಲಾರ್ಗೂ ಯಾರಿಗೂ ಆರಾಮಿಲ್ಲ ಅಂದ್ರೆ ಎಲ್ಲ ಕಡೆ ಹೊಕ್ಕಾಳು, ನನ್ನ ನೋಡಕ ಬಂದಿಲ್ಲ, ಯಾಕಂದ್ರೆ ನನಗೆ ಮೋಸ ಮಾಡಿದ್ನಲ್ಲ ಅದಕ್ಕೆ ಬಂದಿಲ್ಲೇನೋ ಅಂತ ಅನ್ಕೋತಾಳ್ರಿ. ಇಲ್ರಿ ಅತ್ತಿರ, ನನ್ನ ಒಂದೇ ಸರಿ ಕರ್ಕೊಂಡು ಹೋಗ್ರಿ, ನಾನು ಇನ್ನೆಲ್ಲೂ ಹೋಗಂಗಿಲ್ರಿ ಅತ್ತಿರ. ನನ್ನ ಮಕ್ಕಳ ಮ್ಯಾಗ ಅನ್ರಿ, ನಾನು ಇಲ್ಲೇ ಇರ್ತೇನೆ ರೀ ಮುಂದೆ. ನಾನು ಈ ಮನೆ ಬಿಟ್ಟು ಎಲ್ಲೂ ಹೋಗಲ್ರಿ. ನೀವು ಕಷ್ಟನೋ ಸುಖನೋ, ನೀವು ಕಷ್ಟ ಕೊಟ್ಟರು ಆತು ಏನು ಮಾಡಿದ್ರು ಆತು, ಇಲ್ಲೇ ಅನ್ಭವಿಸ್ಕೊಂತ ಇಲ್ಲೇ ಇರ್ತೇನೆ ರೀ ಅತ್ತಿರ, ಇಲ್ಲೇ ಇರ್ತೇನೆ. ನನ್ನ ಕರ್ಕೊಂಡು ಹೋಗ್ರಿ ಅತ್ತಿರ, ಕರ್ಕೊಂಡು ಹೋಗ್ರಿ. ಹಾ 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 ಸರಿ, ದಾರಿ ಬಂದು ಬಿಡು. ಮಕ್ಕಳ ಮ್ಯಾಗಾನೆ ಮಾಡಿದ್ಲ, ಇನ್ನು ಮುಂದೆ ಈ ಮನೆ ಬಿಟ್ಟು ಹೋಗಂಗಿಲ್ಲ ಅಂತ ಗೊತ್ತಾತು. ಹ್ಞೂ ನಡಿ ಹಂಗಾರ ಹೋಗುನು, ಕರ್ಕೊಂಡು ಹೋಗ್ತಾನ. ಹಾ ಅಲ್ಲಿ ಆಕೆ ನೋಡ್ ಕೆಲಸ ನೋಡಬೇಕು, ಮಾತಾಡ್ಸ್ಬೇಕು, ಬರಬೇಕು, ಮನೆಗೆ ಬಂದು ಕೆಲಸಗಳೆಲ್ಲ ಮಾಡ್ಕೋಬೇಕು. ಅಡಿಗೆ ಮಾಡಿ ಕೊಟ್ಟು ಕಳಿಸ್ಬೇಕು ನೀನು ರಾತ್ರಿ ಊಟಕ್ಕೆ. ರೊಟ್ಟಿ ಗಿಟ್ಟಿ ಮಾಡಿ ಎರಡು ಥರ ಪಲ್ಯ ಮಾಡಿ ಊಟ ಕಟ್ಟಿ ಕಳಿಸ್ಬೇಕು ನೀನು. ಏನ ಅದನ್ನ ಬಿಟ್ಟು ಏನ್ರ ಇಲ್ಲಿ ಹತ್ತು ಕರೆದು ಮಾಡ್ಕೋತ ಕುಂತ್ನಿ, ಅದನ್ನ ಮಾಡಿನಿ ಇದನ್ನ ಮಾಡಿನಿ, ಮಾತು ಹಚ್ಕೊಂಡು ಕುಂತ್ನಿ ಮಾಡಿ ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ ಅಂತ ತಿರ್ಗಿದೆ ಅಂದ್ರೆ ಚಂದಾಗ ನಡ ಮುರಿಬೇಕಾಕತ್ ನಿಂದು, ನೆನಪಿಟ್ಕೋ. ಇಲ್ರಿ ಅತ್ತಿರ, ಇಲ್ರಿ, ನೀವು ಕರ್ಕೊಂಡು ಹೋಗ್ತಾರಂದ್ರಲ್ಲ ನನಗಷ್ಟೇ ಸಾಕ್ರಿ. ಏನು ಮುಂದೆ ನಾನು ಈ ಮನೆ ಬಿಟ್ಟು ಎಲ್ಲಿ ಹೋಗಂಗಿಲ್ರಿ. ಎಷ್ಟೇ ಮಾಡಿರು ಇದು ನಂದು ಮನೆ ಅಲ್ಲ, ಇದೇನು ಮಂದಿ ಮನೆ, ನನ್ನ ಗಂಡ ಮನೆ ಅಂದ್ರೆ ನಂದ ಮನೆ. ಇಲ್ಲೇ ಇರ್ತೇನ್ರಿ ಅತ್ತಿರ, ಇನ್ನು ಮುಂದೆ ಇನ್ನು ಮುಂದೆ ಇಲ್ಲೇ ಇರ್ಬೇಕಂತ ನಾನು ಬಂದೇನ್ರಿ. ಅದಕ್ಕಾಗಿ ಹೇಳಾಕತ್ತೇನ್ರಿ ಇಲ್ಲೇ ಇರ್ತಾನಂತ ಹೇಳಿ. ಆಯ್ತು ರೀ ಅತ್ತಿರ, ಆಯ್ತು ರೀ. ನೀವು ನನ್ನ ಈಗ ಕರ್ಕೊಂಡು ಹೋಗಿ ಬರ್ರಿ, ನಾನು ಆಕೆನ ನೋಡಿ ಮಾತಾಡ್ಸಿ ಬರ್ತಾನೆ, ಬಂದ ನಿಮ್ಗೆ ಅಡುಗೆ ಕಟ್ಟಿ ಕಳಿಸ್ತಾನೆ. ಹಾಂ ರೀ ಅತ್ತಿರ. ಅಲ್ಲ ಅತ್ತಮ್ಮ, ಪಾಪ ಅಕ್ಕನ ಯಾಕಷ್ಟು ಬೈಯಾಕತ್ತಿದಿ? ಆಕೆ ಏನು ಮಾಡ್ಯಾಳು? ಆಕೆ ಪಾಪ ಬಂದು ಕೇಳಿದ್ದು ತಪ್ಪೇನು? ಆಕೆಗೆ ಗೊತ್ತಿರಲಿಲ್ಲ, ಗೊತ್ತಿದ್ದಿದ್ರೆ ಆಕೆ ಸುಮ್ಮನೆ ಇರ್ತಿದ್ಲ. ಆಕೆಗೆ ಯಾರು ಹೇಳಿಲ್ಲ ಕಾಣಿಸತಿ. ಆಕೆಗೆ ಸುದ್ದಿ ಮುಟ್ಟಿದ್ರ ಆಕೆ ಮನ್ಯಾಗ ಕುಂದಿರ್ತಿದ್ಲೇನು? ಈಗ ಆಕೆಗೆ ಗೊತ್ತಿಲ್ದ ಆಕೆ ಬಂದಾಳ. ನಾನು ಹೇಳಿದ ಮೇಲೆ ಆಕೆ ಗೊತ್ತಾಗಿ ಎಷ್ಟು ಆಶ್ಚರ್ಯ ಆದ್ಲ, ನಿನ್ನ ನೋಡಿದಿಲ್ಲ ಅಂತದ್ರಾಗ ನೀನು ಯಾಕೆ ಈಕೆನ ಇಷ್ಟೆಲ್ಲ ಬೈಯಾಕತ್ತಿದಿ? ಪಾಪ ಹುಡುಗರ ಮೇಲೆ ಯಾಕೆ ಹಾನಿ ಮಾಡ್ಸಾತಿದಿ? ನಿನಗ ಗೊತ್ತಾಗೋದಿಲ್ಲ ಏನು, ನೀನು ಬಾಯಿ ಮುಚ್ಕೊಂಡ ಸುಮ್ಮನೆ ಕುಂದ್ರು. ಅದನ್ನ ಬಿಟ್ಟ ಬರೀ ಮಾತಾಡೋದ ಮಾಡಕ್ ಹೋಗ್ಬೇಡ. ಅದಾತು ಇದಾತು ಅಂತ ಹೇಳಿ ಇನ್ನ ಸಣ್ಣಾಕೆದಿ, ನಿನಗೇನು ತಿಳಿತತಿ? ಅದು ದೊಡ್ಡರ್ ದೊಡ್ಡರ್ ಮಾತಾಡೋದು. ಹ್ಞೂ ಈಕಿ ನಮ್ಮ ಮನೆ ಹಿರಿ ಸೊಸಿ ಅದಾಳ, ಈಕಿಗೆ ಎಲ್ಲ ಕೆಲಸ ಈಕಿ ಮಾಡ್ಬೇಕು ಓಡಾಡಿ ನಿಂತ. ಅದ್ರಾಗ ಈಗ ಹೋಗಿ ಅವ್ರ ಮನೆಗೆ ಹೋದ್ನಿ ಇವ್ರ ಮನೆಗೆ ಹೋದ್ನಿ, ಮಂದಿ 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 ಉತ್ಸಾಬರಿನ ಮಾಡ್ತಾಳ ಬರೀ. ಅವ್ರ ಮನ್ಯಾಗ ಹೋಗಿ ಕೆಲಸ ಮಾಡಿ ಇವ್ರ ಮನ್ಯಾಗ ಹೋಗಿ ಕೆಲಸ ಮಾಡಿ ಕೆಲಸದ ಹಾಳಾಗ್ಬಿಟ್ಟಾಳ ಈಗ ಮಂದಿ ಮನೆಗೆಲ್ಲ. ಹಾಂ ದುಡ್ಡು ಕೊಡಂಗಿಲ್ಲ ಏನು ಕೊಡಂಗಿಲ್ಲ, ಪುಕ್ಷಟಿ ಕೆಲಸ ಮಾಡಿ ಬರ್ತಾಳ ಅವ್ರದ್ದು. ಹಾ ರಾಮಿ ಇಲ್ಲಿ ನಮ್ಮದು ಮಾಡೋಕ್ಕಾಗಲ್ಲ, ಮಂದಿದ್ ಮಾಡ್ತಾಳ ಈಕಿ. ಮತ್ತು ನಮಗೆ ಸಿಟ್ಟು ಬರಂಗಿಲ್ಲ ಏನು ಈಕಿಗೆ? ಈಕಿ ನೋಡ್ರಿ, ಈಕಿ ಮುಖದಾಗ ಕಾಲ ಮರಿ ಹಾಕ್ಲಿ. ಅಯ್ಯೋ ಅತ್ತಮ್ಮ, ಯಾಕೆ ಹಿಂಗೆ ಬೈಯಾಕತ್ತಿದಿ ನೀನು? ಈ ರೀತಿ ಬೈಯೋದು ನನಗೆ ಇಷ್ಟನೇ ಆಗವಲ್ತು. ಪಾಪ ಎಷ್ಟು ಅಳಾತಾಳ ಕಮಲವಕ್ಕ. ಈ ರೀತಿ ಹಿಂಗೆ ಕಣ್ಣೀರು ಹಾಕಿಸ್ಬಾರ್ದು ಅತ್ತಮ್ಮ. ಒಂದು ಮನೆ ಹೆಣ್ಣನ್ನ ನಾವು ಹಿಂಗೆ ಕಣ್ಣೀರು ಹಾಕ್ಸಿದ್ರೆ ದೇವರು ನಮಗೆ ಭಾಳ ಕಷ್ಟ ಕೊಡ್ತಾನ. ನಾನು ಇದನ್ನ ಎಲ್ಲೋ ಓದಿದಾನ, ದೇವರು ನೋಡ್ಕೊಂತ ಇರ್ತಾನ. ಯಾ ಹೆಣ್ಣು ಎಲ್ಲರನ್ನು ಬಿಟ್ಟ ಬಂದ ಮನೆಗೆ ಬಂದಿರ್ತಾಳಲ್ಲ, ಆ ಹೆಣ್ಣಿಗೆ ಆ ಮನ್ಯಾಗ ಕಣ್ಣೀರು ಹಾಕ್ಸಿದ್ರೆ ಆ ಮನೆ ಉದ್ಧಾರ ಆಗೋದಿಲ್ಲ ಅಂತೇಳಿ ಅದ್ರಾಗ ಕೊಟ್ಟಿದ್ರು. ನಾನು ಎಲ್ಲೋ ಬುಕ್ ಓದ್ಬೇಕಾರ ನೋಡೇನ. ಅಂತದ್ರಾಗ ನೀನು ಕಮಲವಕ್ಕಾಗ ಇಂಥ ಪರಿ ಕಣ್ಣೀರು ಹಾಕ್ಸಿರ ನಿನಗೆ ಚಲೋ ಆಗಂಗಿಲ್ಲ. ಹ್ಞೂ ಹುಚ್ಚುಮುಳ ನೀನೊಳೆ ಎಲ್ಲಿ ಹಾಕಿದಿ? ಹಾಂ, ಚಲೋ ಆಗುಲ್ಲ ಅಂತ ಅಲ್ಲಿ ಓದೇನೋ ಇಲ್ಲಿ ಓದೇನೋ. ನಡಿ, ಆ, ಚಂದಾಗ ಮೊದಲ ಸಾಲಿ ಕಲಿ. ಅದನ್ನ ಬಿಟ್ಟ ಅಲ್ಲಿ ಓದಿನ ಇಂಥದ್ನ ಇಲ್ಲಿ ಓದಿನ ಇಂಥದ್ದು ಅಂತೇಳಿ ನನಗೆ ಹೇಳಕ್ ಬರಬೇಡ. ನನಗೆಲ್ಲ ಗೊತ್ತೈತಿ ಎಲ್ಲಿ ಯಾವಾಗ ಹೆಂಗಿರ್ಬೇಕಂತೇಳಿ. ನೀ ಹೇಳಿ ನನಗೆ ಕಲ್ಸಾಕ್ ಬರಬೇಡ. ಏನು ಹೇಳಕ್ ಬಂದಿಲ್ಲಿ ಮುಳ ಊರು ಮುಳ. ಅಯ್ಯೋ ಅತ್ತಿ, ನನ್ನ ಸಲುವಾಗಿ ಆಕಿನ ಯಾಕೆ ಬೈತಾರೆ? ಇರುವುದು ಬಿಡ್ರೈತಿ, ನಂದು ತಪ್ಪೈತಿ. ನಾನೆಲ್ಲ ಏನು ಮಾಡಬೇಕು ನನಗೆ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ರೆ ನಾನು ಅವಾಗ ಬರ್ತಿದ್ನಿ. ಈಗೇನು ಮಾಡೋಕ್ಕಾಗ್ತೈತಿ? ಪಾಪ ಪಾಪ, ಆಕಿನ ಯಾಕೆ ಬೈತಾರೆ ನನ್ನ ಸಲುವಾಗಿ? ನಿತ್ಯ ನೀನು ಸುಮ್ಮನೆ ಇದ್ಬಿಡು. ನಾನು ಹೆಂಗೋ ನಾನು ತಪ್ಪು ಮಾಡ್ಯ, ನಾನು ಬೈಸ್ಕೊತಾನ, ನನಗದು ಇದ್ದಿದ್ದನ. ನೀನು ಯಾಕೆ ಸುಮ್ಮನೆ ಅನಿಸ್ಕೊತಿದ್ದಿ? ನೀನು ಅನಿಸ್ಕೋಕ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ನನ್ನ ಸಲುವಾಗಿ ನೀನು ಅನಿಸ್ಕೊಳ್ಳೋದು ನನಗೆ ಇಷ್ಟ ಆಗಂಗಿಲ್ಲ, ನನಗೆ ಇಷ್ಟ ಆಗಂಗಿಲ್ಲ. ಈ ನಾಟಕಕ್ಕೆಲ್ಲ ಏನು ಇದಿಲ್ಲ ನಡಿ ಶಾನಾಳದಿ. ಯಾವ ನಿತ್ಯ, ಮನೆ ಕದ ಹಾಕೊಂಡು ಬಾ, ಇದನ್ನ ಕರ್ಕೊಂಡು ಹೋಗೋನು. ಯವ್ವ, ಹೆಂಗೋ ಕರ್ಕೊಂಡು ಹೊಂಟಲ್ಲ ಮತ್ತೆ. ಇಲ್ಲ ಅಂದಿದ್ರೆ ಕರ್ಕೊಂಡು ಹೋಗ್ತಿರ್ಕಿನ ಇಲ್ಲಕ್ಕೆ ನಾನೇ ಹೋಗ್ಬೋದಾಗಿತ್ತು ಬಿಡು. ಇವರೆಲ್ಲ ಇರ್ತಿದ್ರಲ್ಲ, ಅಲ್ಲಿ ಹೋದಾಗ ಏನಾರ ಅಂದ್ರೆ ಏನು ಮಾಡೋದು? ಈಗ ನಾ ಇಲ್ಲೇ ಇರ್ಬೇಕಂತ ಬಂದನು. ಮತ್ತೀಗ ಇಂಥ ಟೈಮ್ನಾಗ ನಾ ಹೋದ್ರೆ ಮತ್ತೆ ನನಗೇನಂತಾರೆ ಮಂದೆಲ್ಲ ಚೀತು ಹಾಕ್ತಾರೆ. ಈಗ ಇಲ್ಲೇ ಇದ್ದ ಆಮೇಲೆ ಬೇಕಿದ್ರೆ ಮತ್ತೆ ಸಿಗೋಣಂತೆ ಹೋದ್ರಾತ್. ಅಯ್ಯೋ, ಮಕ್ಳ ಮೇಲೆ ಬೇರೆ ಅಣಿ ಮಾಡ್ಸ್ಕೊಂಡಿಲ್ಲ, ಮತ್ತೆ ಇನ್ನೆಲ್ಲಿ ಹೋಗಕ್ಕಾಕತಿ? ಇಲ್ಲೇ ಇರೋದು. ಯಾವಾಗಾರ ಒಂದು ಎರಡು ದಿನ ಹೋಗಿ ಬರ್ತಾನೆ ನಡಕ್, ಮತ್ತೇನು ಮಾಡೋಕ್ಕಾಗಂಗಿಲ್ಲ.